ಆದ್ಮೇಲೆ ಮೊದಲನೇ ನಾನು ಏಕಾದಶಿ ಇವತ್ತು ಅಂತ ಹೇಳಿದೆ, ಏಕಾದಶಿ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ. ನೋಡಿ, ನಮ್ಮ ಒಂದು ಪ್ರಾಚೀನ ಪ್ರಾಚೀನ ಕಾಲದ ವಿದ್ವಾಂಸರು, ರುಚಿ ಋಷಿ ಮುನಿಗಳು ಬಹಳವಾಗಿ ಬುದ್ಧಿವಂತರಾಗಿರ್ತಕ್ಕಂಥವರು. ನಮ್ಮ ಈ ಸನಾತನ ಧರ್ಮ ಏನಿದೆ ನೋಡಿ, ಈ ಸನಾತನ ಧರ್ಮ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇದು ಬಹಳ ಒಂದು ನಿಹಾರಿಕೆ ರೀತಿ, ಈ ಒಂದು ನಕ್ಷತ್ರ ಪುಂಜದ ರೀತಿ ಇದೆ. ಲಕ್ಷಾಂತರ ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಈಗ ಕಲಿಯುಗ, ಇವೆಲ್ಲವೂ ಸಹ ಈ ಒಂದು ಬಹಳ ಹಿಂದಿನ ಮತ್ತು ಹಳೆಯದಾದ ಪಾರಂಪರಿಕವಾದ ವೈಜ್ಞಾನಿಕವಾದ ಒಂದು ಧರ್ಮ ನಮ್ಮ ಹಿಂದೂ ಧರ್ಮ ಆಗಿರ್ತದೆ. ಇದಕ್ಕೆ ಉದಾಹರಣೆ ಏನಪ್ಪ ಅಂದರೆ, ಪ್ರತಿದಿನವೂ ಒಂದು ವಿಶೇಷ ಇರ್ತದೆ. ನೋಡಿ, ಈ ಹದಿನೈದು ದಿನದ ಪಕ್ಷದಲ್ಲಿ ನಿನ್ನೆ ಐನವಮಿ ಅಂತ ಹೇಳಿದೆ, ಏನೋ ನವಮಿನ ಮುತ್ತೈದರಿಗೆ ಮೀಸಲಿಟ್ಟಿದ್ವಿ ಅಂತ. ಅದೇ ರೀತಿಯಲ್ಲಾಗಿ ಇಲ್ಲಿ ದಶಮಿಯಿಂದ ಹಿಡಿದು ಏಕಾದಶಿ ಸೇರಿಸಿ ಏನೋ ಒಂದು ದಿನಾನ ಏನೋ ಇಂದಿರಾ ಏಕಾದಶಿ ಅಂತ ಕರಿತೀವಿ ನಾವು. ಅಂತ ಕರಿತೀವಿ. ಈ ಪಕ್ಷಮಾಸದಲ್ಲಿ ಬರ್ತಕ್ಕಂತಹ ಒಂದು ಏಕಾದಶಿನ ಇಂದಿರಾ ಏಕಾದಶಿ ಅಂತೀವಿ. ಇದೇನಪ್ಪ ಅಂದರೆ ನೋಡಿ, ತಂದೆ ತಾಯಿಗಳು ಅವರ ಕರ್ಮ ಮಾಡಿರ್ತಾರೆ, ಅವರ ಕರ್ಮ ಫಲಗಳನ್ನ ಅನುಭವಿಸೋಕ್ಕೆ ಅವರು ಮುಂದಿನ ಲೋಕಕ್ಕೆ ಹೋಗಿರ್ತಾರೆ. ಅತೀ ಕೆಟ್ಟ ಕರ್ಮಗಳನ್ನು ಮಾಡ್ತಕ್ಕಂಥವ್ರು ಅಥವಾ ಎಲ್ಲ ಒಳ್ಳೆಯ ಕರ್ಮಗಳೇ ಮಾಡ್ತಾಯಿದ್ದು ಎಲ್ಲೋ ಒಂದು ಕಡೆ ಹಾದಿಗೆ ಬರ್ತಕ್ಕಂಥ ಮುಳ್ಳಿನ ರೀತಿಯಲ್ಲಿ ಇನ್ನು ತಪ್ಪು ಮಾಡಿರ್ತಕ್ಕಂಥವ್ರು ಏನಪ್ಪ ಆಗ್ತದೆ ಅಂದರೆ ಅವ್ರಿಗೆ ಸದ್ಗತಿ ಇರೋದಿಲ್ಲ, ಅಧೋಗತಿಯಲ್ಲಿರ್ತಾರೆ. ಈ ಅಧೋಗತಿಯಲ್ಲಿರ್ತಕ್ಕಂತಹ ಪಿತೃಗಳಿಗೆ ಮೋಕ್ಷ ಕೊಡೋಕ್ಕೆ ಮಾಡತಕ್ಕಂಥ ಒಂದು ಅಪರ ಕಾರ್ಯನ ಈ ಏಕಾದಶಿ ಉಪವಾಸ ಅವರನ್ನು ಶುದ್ಧಿ ಮಾಡ್ತದೆ, ಪಿತೃಗಳನ್ನು ಶುದ್ಧಿ ಮಾಡ್ತದೆ. ನೋಡಿ, ಇದು ಎಷ್ಟು ವಿಶೇಷ ಅಂತ ನೋಡಿ. ಇದಕ್ಕೆ ದಶಮಿ ದಿನ ಯಾರು ಅಧೋಗತಿಯಲ್ಲಿರ್ತಾರೆ ಅವರಿಗೆ ತಿಥಿ ಮಾಡಬೇಕು. ಮತ್ತು ದಶಮಿಯ ರಾತ್ರಿ ಊಟ ಮಾಡಬಾರ್ದು. ಏಕಾದಶಿ ಮಾರೋ ದಿನ ಈ ಬಗ್ಗೆ ಏನು ಅಧೋಗತಿಯಲ್ಲಿರ್ತಕ್ಕಂಥ ಪಿತೃಗಳಿಗೆ ಏನು ಒಂದು ಪಿತೃಕಾರ್ಯ ನಡೆಸಿ ಅವರ ಅಧೋಗತಿಯನ್ನು ತಪ್ಪಿಸ್ತಕ್ಕಂಥ ಒಂದು ದಿನನ ಏನು ದಶಮಿ ಸಹಿತ ಇಂದಿರಾ ಏಕಾದಶಿ ಅಂತೀವಿ. ಏನಪ್ಪ ಅಂದರೆ ಇದಕ್ಕೆ ಪದ್ಮಪುರಾಣ ಅಂತಕ್ಕಂಥ ಒಂದು ಪುರಾಣದಲ್ಲಿ ಇದರ ಉಲ್ಲೇಖ ಇದೆ. ಕೃತಯುಗದಲ್ಲಿ ಒಂದು ನಾ ಒಂದು ದೊಡ್ಡ ರಾಜ್ಯ, ಆ ರಾಜ್ಯಕ್ಕೆ ಏನು ಮಾಶೀಸ್ವತಿ ಅಂತ ಹೆಸರದಕ್ಕೆ. ಅದಕ್ಕೆ ರಾಜನು ಇರ್ತಾನೆ. ಆತನು ಬಹಳ ಒಳ್ಳೆಯವನು, ಎಲ್ಲ ಒಳ್ಳೆಯವನು ಮಾಡ್ತಾನೆ. ಅವನು ಇರ್ತ ಇರ್ತಕ್ಕ ಸಮಯದಲ್ಲಿ ಒಳ್ಳೆಯ ಕಾರ್ಯಗಳೇ ಮಾಡ್ತಾನೆ. ಮಾಡಿಬಿಟ್ಟು ಏನಪ್ಪ ಮಾಡ್ತಾನೆ, ಯಾವುದೋ ಒಂದು ವ್ರತ ಮಾಡ್ತಾನೆ. ಆ ವ್ರತದಲ್ಲಿ ಮಧ್ಯೆ ವ್ರತ ಭಂಗ ಮಾಡ್ತಾನೆ. ನೋಡಿ, ಎಲ್ಲ ಪುಣ್ಯಗಳು ಹೋಗಿ ಈ ವ್ರತಭಂಗ ಅಂತಕ್ಕಂಥದ್ದು ಮುಳ್ಳಿನ ರೀತಿಯಲ್ಲಿ ಆತನ ನರಕದಿಂದ ಪುಣ್ಯಲೋಕದ ಕಡೆಗೆ ಹೋಗೋದನ್ನು ತಪ್ಪಿಸುತ್ತೆ. ಇದು ಕೃತಯುಗದಲ್ಲಿ. ಕೃ ಅವನಿಗೆ ಇಂದ್ರಸೇನ ಅಂತ ಒಬ್ಬ ಮಗನಿರ್ತಾನೆ, ಇಂದ್ರಸೇನ ಅಂತ ಅವನ ಹೆಸರು. ಆ ಇಂದ್ರಸೇನ ಅನ್ನೋದು ಒಳ್ಳೆಯ ಮಹಾ ಮಹಾ ವ್ಯಕ್ತಿ ಆತನು, ಧರ್ಮ ಧರ್ಮರಾಜನಿದ್ದಂಗೆ ಆತನು, ಒಳ್ಳೆಯ ವ್ಯಕ್ತಿ. ಅವನ ರಾಜ್ಯವನ್ನು ಚೆನ್ನಾಗಿ ಪರಿಪಾಲನೆ ಮಾಡ್ತಾ ಇರ್ತಾನೆ, ತಂದೆ ತಾಯಿಗಳ ಋಣನೂ ತೀರಿಸ್ತಾ ಇರ್ತಾನೆ. ಆದರೆ ಏನಪ್ಪ ಆಗ್ತದೆ ಅಂದರೆ, ಇವನಿಗೆ ಗೊತ್ತಿಲ್ಲ ಇವರ ಅಪ್ಪನ ನರಕದಲ್ಲಿ ಬಾಧೆ ಪಡ್ತಾ ಇರೋದು. ಒಂದಿನ ಈ ನಾರದರು ಇರ್ತಾರಲ್ಲ, ಮೂರು ಲೋಕ ಸುತ್ತೋರು, ಎಲ್ಲೆಲ್ಲಿ ಸುತ್ತಬೇಕಲ್ಲಿ ಸುತ್ತಿ ಏನೇನು ಮಾಡ್ಬೇಕಾ ಮಾಡಿ, ಇಲ್ಲಿಂದ ಅಲ್ಲಿ ಅಲ್ಲಿಂದ ಹೇಳಿ ಒಂದು ಒಳ್ಳೇದೇ ಮಾಡ್ತಕ್ಕಂಥದ್ದು ಅವ್ರ ಕರ್ತವ್ಯ. ಏನೋ ಕಲಹಪ್ರಿಯ ಅಂದರೂ ಸಹ ಆ ಕಲಹದಲ್ಲಿ ಉತ್ತಮಕ್ಕೆ ಇದೆ, ಒಂದು ತತ್ವ ಇದೆ, ಒಂದು ಸಂದೇಶ ಇರ್ತಕ್ಕಂಥ ಕಾರ್ಯ ಮಾಡ್ತಕ್ಕಂಥ ನಾರದ ಮಹರ್ಷಿಗಳು ಅವತ್ತು ಯಮಧರ್ಮನ ಮಾತಾಡೋಣ ಅಂತ ಹೋಗ್ತಾರೆ. ಅಲ್ಲಿ ನಮ್ಮ ಇಂದ್ರಸೇನವ್ರ ಅಪ್ಪನಿರ್ತಾನೆ. ಮಹಾನುಭಾವರು ಇರ್ತಾನೆ, ಒಳ್ಳೆಯ ಇಲ್ಲಿ ಇಲ್ಲಿ ಕೂತಿದ್ದಾನೆ ಅಂದರೆ ಅವನು ನಾರದರನ್ನು ಕೇಳ್ತಾನೆ, ಸ್ವಾಮಿ ನಾರದರೆ ನೋಡಿ, ನಾನು ಯಾವುದೋ ಒಂದು ವ್ರತಭಂಗ ಮಾಡಿದ್ರಿಂದ ನನಗೆ ಮುಳ್ಳಿನ ರೀತಿ ಆಗ್ಬಿಟ್ಟಿದೆ ನನ್ನ ದಾರಿ, ನನಗೆ ಮುಂದಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಇದಕ್ಕೇನಾದರೂ ಸಲಹೆ ಇದೆಯಾ ಅಂತ ಕೇಳ್ತಾನೆ. ನೋಡಪ್ಪ, ಸಲಹೆ ನಿನಗೆ ಹೇಳಿದ್ರೆ ಆಗಲ್ಲ, ಇದನ್ನು ನಾನು ಹೋಗಿ ನಿನ್ನ ಮಗನಿಗೆ ಹೇಳಿ ನಿನಗೆ ಮುಕ್ತಿ ಕೊಡಿಸ್ತೀನಿ. ಅದರಲ್ಲಿ ಕನ್ಯಾಗತನಾಗಿರ್ತಕ್ಕಂಥ ಸೂರ್ಯನ ಸಮಯದಲ್ಲಿ ಶುಕ್ರನ್ ಮಹಾಲಯ ಪಿತೃಪಕ್ಷದಲ್ಲಿ ನೋಡಿ, ಕೃತಯುಗದಲ್ಲಿ ಕೃತ ಮಹಾಲಯ ಪಕ್ಷಗಳಿದ್ದುವು, ಇವಾಗಲೂ ಇದೆ, ದ್ವಾಪರದಲ್ಲಿ ಇತ್ತು, ತ್ರೇತಾದಲ್ಲಿ ಇತ್ತು. ಅಂದರೆ ಪಿತೃಗಳಿಗೋಸ್ಕರ ಹದಿನೈದು ದಿನ ಬಿಡ್ತಕ್ಕಂಥದ್ದು. ಇಲ್ಲೇನೋ ಅಧೋಗತಿಯಲ್ಲಿರ್ತಕ್ಕಂತಹ ಪಿತೃಗಳಿಗೆ. ಆಮೇಲೆ ನಾರದರು ಭೂಲೋಕಕ್ಕೆ ಬಂದರು. ಇಂದ್ರಸೇನ ಮಹರ್ಷಿ, ಇಂದ್ರಸೇನ ರಾಜನ ಮಹಾರಾಜನ ಹತ್ರಕ್ಕೆ ಹೋದರು. ಕೇಳಿದ್ರು, ಏನಪ್ಪ ಚೆನ್ನಾಗಿದೆಯಾ ಅಂತ. ಎಲ್ಲ ಆಯ್ತು ಸ್ವಾಮಿಗಳು, ಅರ್ಘ್ಯಪಾದ್ಯ ಆಚಮನಗಳು ಕೊಟ್ಬಿಟ್ಟು ಅವ್ರಿಗೆ. ಆಮೇಲೆ ಮಾತಾಡ್ತಾ ಮಾತಾಡ್ತಾ ನಾರದ ಹೇಳಿದ್ರು, ನೋಡಪ್ಪ, ನಿಮ್ಮ ತಂದೆಯವರು ಆ ನರಕಲೋಕದಲ್ಲಿದ್ದಾರೆ, ಆ ನರಕಲೋಕದ ಮುಕ್ತಿ ಸಿಕ್ಕಿಲ್ಲ. ಅಂದರೆ ನರಕಲೋಕದವ್ರಿಗೆ ಹೋಗ್ಬೇಕಾದ್ರೆ ವೇತರಣಿ ದಾಟಬೇಕು, ದುಷ್ಟಲೋಕಗಳೆಲ್ಲ ನೋಡಬೇಕು, ನರಕನ ನೋಡಬೇಕು, ಅಲ್ಲಿನ ಬಾಧೆಗಳನ್ನ ತೆಗೆದುಕೊಂಡು ಹೋಗಬೇಕು. ಆದರೆ ಇವ್ರು ನಿಮ್ಮ ತಂದೆಯವ್ರಿಗೆ ಏನಾಗಿದೆ ಅಂದರೆ, ಯಾವುದೋ ವ್ರತಭಂಗ ಮಾಡಿರೋದ್ರಿಂದ, ಯಾವ ವ್ರತ ಭಂಗ ಮಾಡಿದ್ರು ಪಿತೃವ್ರತವೇ ಭಂಗವಾಯಿತೋ, ಯಾವ ವ್ರತ ಭಂಗವಾಯಿತೋ, ಅದರಿಂದ ಮುಳ್ಳಿನ ರೀತಿ ಅಡ್ಡ ಬರ್ತಾ ಇದೆ ಅವರಿಗೆ, ಏನೋ ನರಕದಿಂದ ಆಚೆಗೆ ಹೋಗ್ತಕ್ಕಂಥದ್ದು, ಉತ್ತಮ ಲೋಕಕ್ಕೆ ದಾರಿ. ಅದಕ್ಕೋಸ್ಕರ ಏನಪ್ಪ ಮಾಡಬೇಕಂದ್ರೆ, ಈ ಒಂದು ಪಕ್ಷಮಾಸದಲ್ಲಿ ಅಂದರೆ ಮಹಾಲಯ ಅಪರ ಪಕ್ಷದಲ್ಲಿ ಏಕಾದಶಿ ವ್ರತ ಶಿಸ್ತಾಗಿ ಆಚರಣೆ ಬೇಕು. ಇದನ್ನು ಇಂದ್ರ ಏಕಾದಶಿ ಅಂತಾರೆ. ಅದು ಮಾಡೋಕ್ಕೆ ಮೊದಲಿನ ದಿನ ದಶಮಿ ದಿನ ಅವರಿಗೆ ಪಿತೃಗಳಿಗೆ ಆವಾಹನೆ ಮಾಡಿ ಅವರಿಗೆ ಶ್ರಾದ್ದ ಮಾಡಿ ಪಿಂಡ ಪ್ರದಾನ ಮಾಡಬೇಕು. ಅಂದರೆ ದಶಮಿ ದಿನ ಮುಂಚಿನ ದಿನ ರಾತ್ರಿ ಹರಿವಾಸರ, ದಶಮಿ ದಿನ ಪಿತೃಗಳ ಒಂದು ಪ್ರಸಾದ ಸ್ವೀಕಾರ ಮಾಡ್ತಕ್ಕಂಥದ್ದು, ಊಟ ಮಾಡ್ತಕ್ಕಂಥದ್ದು. ಅವತ್ತು ರಾತ್ರಿಗೂ ಮತ್ತೆ ಹರಿವಾಸರ. ಮಾರನೇ ದಿನ ಇಪ್ಪತ್ನಾಲ್ಕು ಗಂಟೆ ಪಿತೃಗಳಿಗೋಸ್ಕರ ನೀನು ಉಪವಾಸ ಮಾಡಬೇಕು. ಅವರ ಪ್ರಾಯಶ್ಚಿತ್ತ, ಅವರ ವ್ರತಭಂಗ ಪ್ರಾಯಶ್ಚಿತ್ತ ನೀನು ತೀರಿಸಬೇಕು. ಈ ರೀತಿಯಾದಲ್ಲಿ ನಿಮ್ಮ ತಂದೆಯವರಿಗೆ ಈ ನರಕದಿಂದ ಉತ್ತಮ ಲೋಕಕ್ಕೆ ಹೋಗ್ತಕ್ಕಂಥ ತೊಂದರೆ ಏನಿದೆ ನಿವಾರಣೆ ಆಗ್ತದೆ. ಈ ಕೆಲಸ ನೀನು ಮಾಡಿದರೆ ಇಂದ್ರಸೇನ ಅಂತಕ್ಕಂಥವನು ಈ ಭೂಮಂಡಲ ಇರೋವರೆಗೂ ಪಿತೃಭಕ್ತ ಅಂತಕ್ಕಂಥ ಒಂದು ಒಳ್ಳೆಯ ಬಿರುದನ್ನು ತೆಗೆದುಕೊಳ್ತಾನೆ ಅಪ್ಪ ಅಂತ ಹೇಳಿದಾಗ, ಸಂತೋಷ ಸ್ವಾಮಿ, ಪಿತೃಕಾರ್ಯ ಮಾಡೋಕ್ಕೆ ನಮಗೇನು ಪ್ರಪಂಚನೇ ನಾವು ರಾಜರ ಥರ ಸಾಕ್ತಾ ಇದ್ದೀವಿ, ನಮಗೆ ಜೀವ ಕೊಟ್ಟಿರ್ತಕ್ಕಂಥ ಪಿತೃಗಳಿಗೆ ನಾವು ಋಣಿಗಳಾಗಿದ್ದೇವೆ, ಅವ್ರ ತೊಂದರೆ ನಮ್ಮ ತೊಂದರೆ ಅಂತೇಳಿ ಅವನೇನು ಮಾಡ್ತಾನೆ, ಈ ಮಹಾಲಯ ಬರೋರು ಕಾಯ್ತಾನೆ. ದಶಮಿಗೆ ಒಂಬತ್ತನೇ ದಿನ, ನವಮಿ ದಿನ ರಾತ್ರಿ ಹರಿವಾಸ ಇರ್ತಾನೆ. ದಶಮಿ ದಿನ ಅವರಿಗೆ ಶ್ರಾದ್ದ ಮಾಡ್ತಾನೆ. ಏನೋ ಏನಂತ ಶಬ್ದ ಮಾಡ್ತಾನೆ ಅಂದರೆ, ಅಧೋಗತಿಯಲ್ಲಿರ್ತಕ್ಕಂಥ ಪಿತೃಗಳಿಗೆ ಮುಕ್ತಿ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡಿ ಅವನು ಶ್ರಾದ್ದ ಮಾಡ್ತಾನೆ. ಅವತ್ತು ರಾತ್ರಿಗೆ ಉಪವಾಸ ಇದ್ದು ಅಲ್ಲಿಂದ ಇಪ್ಪತ್ನಾಲ್ಕು ಗಂಟೆಗಳ ಉಪವಾಸ ಇರ್ತಾನೆ. ಇದನ್ನು ಇಂದ್ರ ಏಕಾದಶಿ ಅಂತ ಕರೀತಾರೆ, ಇಂದ್ರಸೇನ ಏಕಾದಶಿ ಅಂತ ಕರೀತಾರೆ, ಇಂದಿರಾ ಏಕಾದಶಿ ಅಂತ ಕೆಲವರು ಕರೀತಾರೆ. ಆಮೇಲೆ ಏನಾಗುತ್ತದೆ, ಈ ಒಂದು ವ್ರತ ಮಾಡಿದ್ಮೇಲೆ ಅವರ ಪಿತೃಗಳಿಗೆ ಮೋಕ್ಷ ಸಿಕ್ಕುತ್ತೆ. ಅವರ ವ್ರತಭಂಗದ ಒಂದು ಪಾಪ ನಿವಾರಣೆಯಾಗಿ ಅಲ್ಲಿಂದ ಅವರು ಉತ್ತಮ ಲೋಕಕ್ಕೆ ಹಾಕ್ತಾರೆ. ಆದ್ದರಿಂದ ಆತ್ಮೀಯರೇ, ಪ್ರತಿಯೊಂದು ದಿನಕ್ಕೂ ಈ ಪಿತೃಪಕ್ಷದಲ್ಲಿ ಏನೋ ವೈವಿಧ್ಯತೆ ಇರ್ತದೆ, ವಿಶೇಷತೆ ಇರ್ತದೆ. ಇನ್ನು ಮುಂದೆ ಒಂದು ಬರ್ತದೆ, ಇದಾದ ಇದ ಇದ ಇದಾಯಿತು, ಇನ್ನೊಂದು ದಿನ ಬರ್ತದೆ, ಅದು ಇನ್ನೊಬ್ಬರಿಗೆ. ಈ ರೀತಿ ಒಂದೊಂದು ದಿನ ಒಬ್ಬರಿಗೆ ಇರ್ತದೆ. ಅವರ ಮೋಕ್ಷ ಸಿಗ್ತಕ್ಕಂಥದ್ದು ಏನೋ ಬಹಳ ಮುಖ್ಯ. ಈ ಇಂದ್ರಸೇನಿಂದ ಅವರ ಪಿತೃಗಳಿಗೆ ಮೋಕ್ಷ ಸಿಗ್ತದೆ. ಇಂದ್ರಸೇನನ್ನು ಪಿತೃಮುಕ್ತಿಗಾಗಿ ಮಾಡ್ತಕ್ಕಂಥ ಏಕಾದಶಿನ ಇಂದ್ರ ಏಕಾದಶಿ ಅಂತ ಕರೀತಾರೆ. ಆದ್ಮೇಲೆ ಈ ವಿಷಯ ತಮಗೆ ಹಂಚಿಕೊಂಡಿದ್ದೇನೆ. ಇದು ಪದ್ಮಪುರಾಣ ಅಂತಕ್ಕಂಥ ಒಂದು ಗ್ರಂಥದಲ್ಲಿ ಬರುತ್ತೆ. ಯಾಕಂದ್ರೆ ನಾವು ಏನಾದರೂ ಹೇಳಬೇಕಾದ್ರೆ ಸ್ವಾಮಿಗಳು ಹೇಳ್ತಾ ಇದ್ದಾರಪ್ಪ ಅಂತ ಇರಬಾರ್ದು, ಎಲ್ಲಿದೆ ಅಂತ ಕೂಡ ಹೇಳ್ಬೇಕು, ನಾವು ನಾವು ಆಧಾರ ಕೊಡಬೇಕು ಇದಕ್ಕೆ. ಇದು ಪದ್ಮಪುರಾಣದಲ್ಲಿ ಒಂದು ವಿಭಾಗ ಅದರಲ್ಲಿದೆ, ಮೋಕ್ಷ ಪ್ರಾಪ್ತಿ ವಿಭಾಗದಲ್ಲಿ. ಅದೇ ರೀತಿಲಿ ಇದು ಕೃತಯುಗದಲ್ಲಿ ನಡೆದಿರ್ತಕ್ಕಂಥ ಕಥೆ. ಇಂದ್ರಸೇನು ಕೃತಯುಗದ ರಾಜನು. ಇದು ಅಚಾನಕವಾದ ದಿನಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ ಇದು. ಇದನ್ನು ಇಂದ್ರ ಏಕಾದಶಿ ಅಂತೀವಿ. ಆದ್ಮೇಲೆ ನೀವೆಲ್ಲಾನು ಈ ವಿಷಯ ಅಂತ ತಿಳ್ಕೊಂಡಿದ್ರೆ, ಇವತ್ತಿನ ಏಕಾದಶಿ ವಿಷಯ ಅಂತ ತಿಳ್ಕೊಂಡಿದ್ರೆ, ನೀವು ಸಹ ಈ ರೀತಿ ಇವತ್ತು ಯಾವುದಾದ್ರೂ ಒಂದು ತೊಂದರೆಗೆ ಬಂದಿರತಕ್ಕ ಸಮಯ ಬಂದರೆ ನಮ್ಮಲ್ಲಿ ಬರೋದಿಲ್ಲ, ಆ ಕಾಲಕ್ಕೆ ಮುಗಿದೋಯ್ತದೆ. ಆದರೂ ಸಹ ಏಕಾದಶಿ, ಇಂದ್ರ ಏಕಾದಶಿ ಅಂತಕ್ಕಂಥದ್ದಿದೆ. ಈ ದಿನ ನೀವು ಸಾಧ್ಯವಾದಷ್ಟು ಪಿತೃಪಕ್ಷದಲ್ಲಿ ಏಕಾದಶಿ ಆಚರಣೆ ಮಾಡಿ. ಇದರಿಂದ ಉತ್ತೀರ್ಯದಲ್ಲಿರ್ತಕ್ಕಂತಹ ನರಕದೋತ್ತೀರ್ಯ ಉತ್ತಮ ಲೋಕ ಪ್ರಾಪ್ಯರ್ಥಂ ಪಿತೃಣಾಂ ಅಂಥೇಳಿ ಸಂಕಲ್ಪ ಹೇಳಿ. ಅದರಿಂದ ಏನಾಗ್ತದೆ, ನಿಮ್ಮ ಪಿತೃಗಳಿಗೆ ಒಳ್ಳೆಯದಾಗ್ತದೆ. ಅವರ ಆಶೀರ್ವಾದದಿಂದ ನಿಮಗೆ ಉತ್ತಮವಾಗಿರ್ತಕ್ಕಂತಹ, ಅವರೇನು ಬೆಳ್ಳಿ ಬಂಗಾರ ಕೊಡಲ್ಲ, ಅವ್ರು ಕೊಡೋದೇನೋ ಉತ್ತಮ ಸಂತಾನ, ಆರೋಗ್ಯವಂತರು, ಬುದ್ಧಿವಂತರು, ಶಕ್ತಿವಂತರು, ಪ್ರೀತಿವಂತರಾಗಿರ್ತಕ್ಕಂತಹ ಒಳ್ಳೆಯ ಪಂಚಮಹಾಗುಣ ಹೊಂದಿರತಕ್ಕಂಥ ಸಂತಾನ ಆಗ್ತದೆ ನಿಮಗೆ. ಅದರಿಂದ ನಿಮ್ಮ ವಂಶಾಭಿವೃದ್ಧಿ ಆಗ್ತದೆ. ಆದ್ಮೇಲೆ ಈ ದಿನದ ವಿಷಯ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಹಾಗೆ ನೀವು ಈ ವಿಷಯವನ್ನು ಅದ್ಭುತವಾದ ವಿಷಯಗಳು ಹೇಳ್ತಾ ಇರ್ತೀನಿ, ಒಂದೊಂದರ ಒಂದು ಹೇಳ್ತಾ ಇರ್ತೇನೆ, ಅದನ್ನು ಶೇರ್ ಮಾಡಿ, ಬಹಳ ಜನಕ್ಕೆ ತಿಳಿಯಲಿ ಇದು. ಅದಾದಮೇಲೆ ಆದಮೇಲೆ ನಿಮಗೇನಾದರೂ ಇದರಲ್ಲಿ ಡೌಟ್ಸ್ ಬಂದಿದ್ದರೆ ಅಥವಾ ಏನಾದರೂ ವಿಷಯಗಳು ತಿಳಿಬೇಕಾಗಿದ್ದರೆ ನೀವು ಇದನ್ನು ಕಾಮೆಂಟ್ನಲ್ಲಿ ಕೇಳಿ, ನಾವು ಹೇಳ್ತೀವಿ. ಇವಾಗ ಯಾರೋ ಒಬ್ರು ಕೇಳಿದ್ದಾರೆ, ಅದ್ರ ಬಗ್ಗೆ ನಾವು ಎಪಿಸೋಡ್ ಮಾಡ್ತೀವಿ. ಏನೋ ಪುತ್ರಕಾಮೇಷ್ಟಿ ಎಪಿಸೋಡ್ ಮಾಡ್ತೀವಿ ನಾವು. ಅದಕ್ಕೆ ಸ್ವಲ್ಪ ಇವಾಗ ಬ್ಯುಸಿಯಾಗಿದ್ದೀವಿ ನಾವು ಈ ಪಕ್ಷ ಇದರಲ್ಲಿ ಮಾಡ್ತೀವಿ, ಅದನ್ನು ಅದನ್ನು ತಿಳಿಸ್ತೀವಿ. ಅದೇ ರೀತಿಯಲ್ಲಿ ಪ್ರತಿದಿನದ ಒಂದು ನಿರ್ವಹಣೆಯನ್ನು ತಿಳಿಸ್ತೀವಿ. ನಾಳೆ ಬರ ಇನ್ನೊಂದು ಏನೋ ಬರ್ತದೆ, ಅದಕ್ಕೂ ಹೇಳ್ತೀವಿ. ನೀವು ಇದನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಉತ್ತೇಜನ ಕೊಡಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ತೇನೆ. ಜೈ ಸಾಯಿರಾಮ್.